ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳಿಗೆ ನಿಮ್ಮೆಲ್ಲರಿಗೂ ಮುಂಜಾನೆಯ ವಂದನೆಗಳು. ದೇವರ ಕೃಪೆಯಿಂದ ಈ ದಿನವೂ ಆತನ ಪಾದ ಬಳಿಯಲ್ಲಿ ಬಂದು ಆತನ ವಾಕ್ಯವನ್ನು ಧ್ಯಾನ ಮಾಡುವಂತೆ ಕೊಟ್ಟಂಥ ಅವಕಾಶಕ್ಕಾಗಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಈ ಒಂದು ಬೆಳಗಿನ ಸಮಯದಲ್ಲೇ ರಾತ್ರಿಯೆಲ್ಲ ನಮ್ಮನ್ನು ಕಾಪಾಡಿದ್ದಕ್ಕಾಗಿ ಮತ್ತೊಂದು ಆವರ್ತಿ ತಂದೆಯ ದೇವರಿಗೂ ಯೇಸು ಕ್ರಿಸ್ತರಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಮನ್ನವನ್ನು ಈ ದಿನದ ಮನ್ನವನ್ನು ಧ್ಯಾನ ಮಾಡೋದಕ್ಕೆ ಮುಂಚಿತವಾಗಿ ನಾವು ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡೋಣ. ಭೂ ಪರಲೋಕಗಳ ಒಡೆಯನೇ, ಸಮಸ್ತ ಸೃಷ್ಟಿಗೂ ಕಾರ ಕಾರಣಕರ್ತನೇ, ನಮ್ಮೆಲ್ಲರ ತಂದೆಯು ನಮ್ಮ ಯೇಸು ಕ್ರಿಸ್ತನ ತಂದೆಯೂ ಆಗಿರುವ ಆತನೇ, ಇಸ್ರಾಯೇಲರ ಸದಮಲ ಸ್ವಾಮಿಯೇ, ತಂದೆಯೇ, ನಮ್ಮ ಹೃದಯದ ಆಲೋಚನೆಗಳನ್ನು ಬಲ್ಲ ದೇವರೇ, ಅದ್ಭುತನೇ, ಮಹೋನ್ನತನೇ, ದೇವಾದಿ ದೇವನೇ, ತನ್ನೊಬ್ಬನೇ ಅಮರತ್ವವುಳ್ಳವನಾಗಿರುವ ಆತನೇ, ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವ ಆತನೇ, ಮನುಷ್ಯರು ಕಾಣಲಾರ್ದಾಗಿರುವತನೇ, ಕಂಡಿರಲಾರ್ದಾಗಿರುವತನೇ, ತಂದೆಯೇ, ನಿಮ್ಮ ಪೂಜ್ಯವುಳ್ಳ ಘನವುಳ್ಳ ಮಹಿಮೆಯುಳ್ಳ ನಾಮಕ್ಕೆ ನಮ್ಮ ರಕ್ಷಕರಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ಎಲ್ಲ ಘನ ಮಾನ ಮಹಿಮೆಯನ್ನು ಸಲ್ಲಿಸ್ತೇವೆ ತಂದೆಯೇ. ಅಪ್ಪ, ನಿಮಗೆ ಸ್ತುತಿ ಸ್ತೋತ್ರವು ಯಾವಾಗಲೂ ಉಂಟಾಗಲಿ ತಂದೆಯೇ. ವಿಶೇಷವಾಗಿ ತಂದೆಯಾದ ದೇವರೇ, ಈ ದಿನ ನಿಮ್ಮ ವಾಕ್ಯಗಳನ್ನು ಧ್ಯಾನ ಮಾಡುವಂತೆ, ಈ ದಿನದ ಮನ್ನವನ್ನು ಧ್ಯಾನ ಮಾಡುವಂತೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಿಮ್ಮನ್ನು ಕೊಂಡಾಡ್ತೀನಿ. ಅದರಲ್ಲಿರುವಂಥ ಸತ್ಯವನ್ನು, ಜ್ಞಾನವನ್ನು, ತಿಳುವಳಿಕೆಯನ್ನು ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಗಳಿಗೆ ವಿಧೇಯರಾಗಿ ಜ್ಞಾನವುಳ್ಳ ತಿಳುವಳಿಕೆಯುಳ್ಳ ಮಕ್ಕಳಾಗಿ, ಫಲ ಕೊಡುವಂಥ ಮಕ್ಕಳಾಗಿ, ಲೋಕದಲ್ಲಿ ಸಾಕ್ಷಿಗಳಾಗಿ ಬೆಳಕಾಗಿ ಬಾಳುವಂತೆ ನಮ್ಮೆಲ್ಲರನ್ನೂ ಆಶೀರ್ವದಿಸಿ ನಡೆಸಿರಿ. ಇದನ್ನು ಕೇಳುವಂಥ ಪ್ರತಿಯೊಬ್ಬರನ್ನ ನಿಮ್ಮ ಆತ್ಮನಿಂದ ತುಂಬಿಸಿ, ನಿಮ್ಮ ಪ್ರೀತಿ ಕೃಪೆಗಳನ್ನು ಕಿರೀಟದಿಂದ ಶೃಂಗರಿಸಿ, ನಿಮ್ಮ ಮಗನ ದೇಹಕ್ಕೆ ಅಂಗವಾಗಿ ಹಾಕುವಂತೆ ಸಹಾಯ ಮಾಡಪ್ಪ. ಎಲ್ಲ ಘನವು ಮಹಿಮೆ ನೀವು ಬರೀ ಸಲ್ಲಿಸ್ತಾ ತಂದೆ, ಈ ಒಂದು ಚಿಕ್ಕ ಪ್ರಾರ್ಥನೆಯನ್ನು ನಿಮ್ಮ ಮಗನು ನಮ್ಮ ರಕ್ಷಕನೂ ಆಗಿರುವಂಥ ಯೇಸು ನಾಮದಲ್ಲಿ ತಾಳ್ಮೆಯಿಂದಲೂ ವಿನಯದಿಂದ ಬೇಡಿಕೊಳ್ತೇನೆ ಪರಲೋಕ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನವೆಂಬರ್ ಹದಿನಾಲ್ಕರ ಅನುದಿನದ ಪರಲೋಕ ಮನ್ನವನ್ನು ಧ್ಯಾನ ಮಾಡಿಕೊಳ್ಳೋಣ. ನಿಮ್ಮ ವಿಷಯದಲ್ಲಿಯೂ ಎಲ್ಲ ಹಿಂಡಿನ ವಿಷಯದಲ್ಲಿಯೂ ಎಚ್ಚರಿಕೆಯಾಗಿರಿ. ನಾನು ಹೋದ ಮೇಲೆ ಕ್ರೂರವಾದ ತೋಳಗಳು ನಿಮ್ಮೊಳಗೆ ಬರುವವೆಂದು ನಾನು ಬಲ್ಲೆನು. ಅವು ಹಿಂಡನ್ನು ಕನಿಕರಿಸುವುದಿಲ್ಲ. ಇದಲ್ಲದೆ ನಿಮ್ಮಲ್ಲಿಯೂ ಕೆಲವರು ಎದ್ದು ವ್ಯತ್ಯಾಸದ ಬೋಧನೆಗಳನ್ನು ಮಾಡಿ ಯೇಸುವಿನ ಶಿಷ್ಯರನ್ನು ತಮ್ಮ ಹಿಂದೆ ಎಳೆದುಕೊಳ್ಳುವರು. ಅಪೊಸ್ತಲರ ಕೃತ್ಯ ಇಪ್ಪತ್ತನೇ ಅಧ್ಯಾಯ ಇಪ್ಪತ್ತೆಂಟರಿಂದ ಮೂವತ್ತರವರೆಗೂ ಈ ಒಂದು ಮಾತುಗಳು, ವಾಕ್ಯಗಳನ್ನು ಬರೆಯಲ್ಪಟ್ಟಿದೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಇಂತಹ ವಿರುದ್ಧವಾದಂಥ ಪ್ರತಿಕೂಲವಾದಂಥ ಸ್ವಭಾವಗಳಿಗೆ ಕರ್ತನ ಶಿಷ್ಯರು ಒಳಗಾಗುವುದು ಮತ್ತು ಅವರು ದೇವರ ಸಭೆಯಾಗಿ ಇವುಗಳಿಂದ ಪರೀಕ್ಷಿಸಲ್ಪಟ್ಟು ಸೋತು ಹೋಗದೆ ಜಯಶಾಲಿಗಳಾಗಿ ಹೊರಗೆ ಬಂದು ದೇವರು ವಾಗ್ದಾನ ಮಾಡಿದಂಥ ಮಹಾಬಹುಮಾನವನ್ನು ಪಡೆದುಕೊಳ್ಬೇಕಾಗಿದೆ. ನಾವು ಕ್ರಿಸ್ತನೊಂದಿಗೆ ದೇವರ ರಾಜ್ಯದಲ್ಲಿ ಬಾಧ್ಯರಾಗಬೇಕಾದ್ರೆ ಈ ಎಲ್ಲ ರೀತಿಯ ಪರೀಕ್ಷೆಗಳು ಮತ್ತು ಶೋಧನೆಗಳಲ್ಲಿ ನಮ್ಮ ಪ್ರಾಮಾಣಿಕತೆಯನ್ನು ಹಾಗೂ ದೇವರಲ್ಲಿರುವಂಥ ನಂಬಿಕೆ ಮತ್ತು ಆತನ ರಾಜ್ಯದಲ್ಲಿ ನಂಬಿಕೆ, ಸತ್ಯದ ಮೇಲೆ ನಾವು ಎಷ್ಟು ನಂಬಿಕೆ ಇಟ್ಟಿದ್ದೇವೆ, ಹಿಂಸೆಗಳನ್ನು ಸಹಿಸಿಕೊಂಡು ತಾಳ್ಮೆಯಿಂದ ಸಾವಿಗೂ ಹೆದರದೆ ಇರುವಂಥದ್ದನ್ನು ನಾವು ರುಜುಪಡಿಸಿ ನಮ್ಮ ಯೋಗ್ಯತೆಯನ್ನು ನಾವು ವ್ಯಕ್ತಪಡಿಸಬೇಕಾಗಿದೆ. ದೇವರಲ್ಲಿ ನಮ್ಮ ವಿಶ್ವಾಸ ಚಂಚಲವಾಗಿರದೆ ದೇವರು ತನ್ನ ಸಭೆಯನ್ನು ತಕ್ಕ ಸಮಯದಲ್ಲಿ ವಿಮೋಚಿಸಿ ಉನ್ನತ ಸ್ಥಾನಕ್ಕೇರಿಸುವನು ಎಂಬ ನಂಬಿಕೆಯ ಸಹಿತ ನಾವು ದೃಢಪಡಿಸಬೇಕಾಗಿದೆ. ಇಂತಹ ನಂಬಿಗಸ್ತರಿಗೆ ಅನುಗ್ರಹಿಸಲ್ಪಟ್ಟಿರುವಂಥ ಒಂದು ಕೀರ್ತನೆಯೇ ತೊಂಬತ್ತೊಂದನೇ ಕೀರ್ತನೆ ಅಂತ ನಾವು ನೋಡ್ತೀವಿ. ಆದ್ದರಿಂದ ಈ ತೋಳಗಳು ಸೇವ್ ದೇವರ ಸೇವಕರಾಗಿರದೆ ಸೈತಾನನ ಸೇವಕರಾಗಿದ್ದು ಕೆಟ್ಟ ಉದ್ದೇಶವುಳ್ಳವರಾಗಿದ್ದಾರೆ. ನಾಶಪಡಿಸುವುದಕ್ಕಾಗಿ ದೇವರ ಜನರ ಮಧ್ಯದಲ್ಲಿ ಇವರು ಬರ್ತಾರೆ ಅಂತ ಹೇಳ್ತಾರೆ. ಇವರು ದೇವ ಜನರ ಉದ್ಧಾರ ಮಾಡೋಕ್ಕಾಗಲ್ಲ, ಆದರೆ ಹಿಂಡ್ ದೇವರ ಹಿಂಡಿನ ಜೀವೆಂಬ ರಕ್ತಕ್ಕೋಸ್ಕರ ಬಂದಂಥವರು. ಇವರು ಈ ಹೀನ ಕೃತ್ಯವನ್ನು ಬಿಡದೆ ಹಿಂಬಾಲಿಸಿ ಹಿಂಡನ್ನು ಎದುರಿಸಿ ಅವುಗಳಿಗೆ ಗಾಯ ಮಾಡಿ ಅವುಗಳನ್ನು ನುಂಗಿಬಿಡುವರು. ಮರಿಗಳಿಂದಾಗಲಿ ಅಥವಾ ದೊಡ್ಡವುಗಳಿಂದಾಗಲಿ ಬಿಟ್ಟು ಬಿಡುವರಲ್ಲ. ಮರಿ ಅಂತಲೂ ನೋಡಲ್ಲ, ದೊಡ್ಡವರು ಅಂತ ನೋಡಲ್ಲ. ಇವರು ಸಹೋದರರ ಮಧ್ಯದಲ್ಲಿ ಕಾಣಿಸಿಕೊಂಡು ಬೋಧಕರ ಸ್ಥಾನವನ್ನು ಆಕ್ರಮಿಸಿಕೊಂಡು ದೇವರ ವಾಕ್ಯವನ್ನು ಅಪವಿತ್ರಗೊಳಿಸಿ ಸುಳ್ಳು ಬೋಧನೆ ಮಾಡಿ ಇವರು ಇದ್ದಾರೆ. ಇವರಲ್ಲಿ ಎರಡು ತರಗತಿಯನ್ನು ನಾವು ನೋಡ್ಬೋದು. ಒಂದು ಮಹಾಸಮೂಹ, ಇನ್ನೊಂದು ಎರಡನೇ ಮರಣಕ್ಕೆ ಹೋಗ್ತಕ್ಕಂಥ ಪ್ರತ್ಯೇಕಿಸಲ್ಪಟ್ಟವರು. ಈ ಎರಡೂ ತರಗತಿಯವರು ಸತ್ಯವನ್ನು ಅಪವಿತ್ರ ಮಾಡ್ತಾರೆ, ದುರ್ಬೋಧನೆ ಮಾಡ್ತಾರೆ. ಆದರೂ ಈ ಮಹಾಸಮೂಹದವರು ಇವರಷ್ಟು ಕೆಟ್ಟವರಾಗಿ ಇರೋದಿಲ್ಲ. ಹೀಗೆ ಬೋಧಿಸುವವರು ತಮ್ಮನ್ನು ಅನುಸರಿಸುವವರನ್ನು ತಮ್ಮ ಹಿಂದೆ ಸೆಳೆದುಕೊಳ್ತಾರೆ. ಹೀಗಿರುವಲ್ಲಿ ದೇವರಾದುಕೊಂಡವರು ಈ ಎಲ್ಲ ತರಗತಿಗಳಿಂದ ದೂರವಿದ್ದು ಸತ್ಯವನ್ನು ಪರಿಷ್ಕಾರವಾಗಿ ಅಧ್ಯಯನ ಮಾಡಿ, ಅಭ್ಯಾಸ ಮಾಡಿ ಮತ್ತು ಸತ್ಯವನ್ನು ಇವರು ಪ್ರಚಾರ ಮಾಡಬೇಕಾಗಿದೆ ಅಂತ ನಾವು ನೋಡ್ತೀವಿ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳಿಗೆ, ಈ ಒಂದು ವಾಕ್ಯಗಳನ್ನು ನಾವು ತುಂಬ ಎಚ್ಚರಿಕೆಯಿಂದ ಗಂಭೀರವಾಗಿ ಪರೀಕ್ಷಿಸಿ, ತೋಳಗಳು ನಮ್ಮ ಮಧ್ಯೆ ಬರ್ತವೆ ಅಂತ ಆಗಲೇ ನಮಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಆದರೆ ತೋಳಗಳು ಯಾವುವು, ಅವುಗಳ ವಿಚಾರಗಳೇನು, ಅವು ಯಾವ ರೀತಿಯಲ್ಲಿ ಇರ್ತವೆ ಅನ್ನೋದು ಸಹಿತ ಏನಾಗಲ್ಲ, ನಮಗೆ ಗೊತ್ತಾಗಲ್ಲ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಆದ್ದರಿಂದ ನಾವೇನು ಮಾಡಬೇಕು, ತುಂಬ ಎಚ್ಚರಿಕೆಯಾಗಿರಬೇಕು ಅಂತ ನಾವು ನೋಡ್ತೀವಿ. ಆದ್ದರಿಂದ ದೇವರ ವಾಕ್ಯದಲ್ಲಿರುವಂಥ ಗೈಡೆನ್ಸ್ಗಳು ಮತ್ತು ದೇವರ ವಚನಗಳು ಇವುಗಳು ನಮಗೆ ಯಾವ ರೀತಿಯಲ್ಲಿ ಹೇಳಲ್ಪಟ್ಟಿದೆ ಅನ್ನೋದನ್ನು ನಾವು ತುಂಬ ಎಚ್ಚರಿಕೆಯಾಗಿ ನಾವು ನಾವು ನೋಡಬೇಕಾಗುತ್ತೆ. ಯೆರೆಮೀಯನ ಪ್ರವಾದನೆ ಗ್ರಂಥದಲ್ಲಿ ಹೇಳ್ತಾರೆ, ನನ್ನ ಕಾವಲಿನ ಕುರಿಗಳನ್ನು ಚದುರಿಸಿ ಹಾಳು ಮಾಡುವಂಥ ಕುರುಬರ ಗತಿಯನ್ನು ನಾನು ಏನು ಹೇಳಲಿ ಅಂತ ಹೇಳ್ತಾರೆ. ಯೆರೆಮೀಯ ಇಪ್ಪತ್ತ ಮೂರು ಒಂದರಲ್ಲಿ ನನ್ನ ಕಾವಲಿನ ಕುರು ಕುರಿಗಳನ್ನು ಚದುರಿಸಿ ಹಾಳು ಮಾಡುವಂಥ ಕುರುಬರ ಗತಿಯನ್ನು ನಾನೇನು ಹೇಳಿ, ಅವ್ರು ನಾನು ಸುಮ್ಮನೆ ಬಿಡ್ತೀನಿ ಅಂತ ತಿಳ್ಕೊಂಡಿದ್ದೀರಾ? ಖಂಡಿತ ಬಿಡಲ್ಲ ಅಂತ ಹೇಳ್ತಾರೆ. ಇಲ್ಲಿ ಇಸ್ರೇಲರು ರಾಜರು, ಮಹಾಯಾಜಕರು, ಸುಳ್ಳು ಪ್ರವಾದಿಗಳು, ಆ ಒಂದು ಆ ಸ್ಥಾನದಲ್ಲಿ ನಿಂತ್ಕೊಂಡು ಇಸ್ರಾಯೇಲರನ್ನ ಸತ್ಯದಿಂದ ಬೀಳಿಸ್ಬಿಟ್ಟು ಧರ್ಮಶಾಸ್ತ್ರ ತಿಳುವಳಿಕೆ ಕೊಡಲಿಲ್ಲ, ಸರಿಯಾಗಿ ನ್ಯಾಯ ರೀತಿಯನ್ನು ಕಲಿಸಲಿಲ್ಲ, ಅವರು ಅವರನ್ನು ಗದರಿಸಲಿಲ್ಲ, ಖಂಡಿಸಲಿಲ್ಲ, ದಾರಿ ತಪ್ಪಿಸಿದ್ರು. ಅವರಿಗೆ ಈ ಒಂದು ಮಾತುಗಳನ್ನು ಅಲ್ಲಿ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ನಾವು ನೋಡಬೇಕಾದ್ರೆ ಆ ಸ್ಥಾನದಲ್ಲಿ ಅಂದರೆ ಬೋಧಕರ ಸ್ಥಾನದಲ್ಲಿ ನಿಂತ್ಕೊಂಡು ಪಾಸ್ಟ್ರು, ಫಾದರು, ಬ್ರದರು, ಸಿಸ್ಟ್ರುಗಳು ನಿಂತಿದ್ದಾರೆ. ಅದೇ ರೀತಿಯಲ್ಲಿ ಇವರು ಸಹಿತ ಮಾಡ್ತಾ ಇದ್ದಾರೆ ಅಂತ ನಾವು ನೋಡ್ತೀವಿ. ಯೆಹೆಜ್ಕೇಲ ಮೂವತ್ತ ನಾಲ್ಕು ಒಂದರಿಂದ ನಾವು ಹತ್ತರವರೆಗೂ ನಾವು ನೋಡ್ಬೋದು. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಅಲ್ಲಿ ಏನು ಬರೆಯಲ್ಪಟ್ಟಿದೆ ಅಂತ ನಾವು ನೋಡೋದಾದರೆ ಮೂವತ್ತ ನಾಲ್ಕು ಒಂದರಿಂದ ಹತ್ತು, ಯೆಹೋವನು ಈ ಮಾತನ್ನು ನನಗೆ ದಯಪಾಲಿಸಿದನು, ನರಪುತ್ರನೇ, ಇಸ್ರಾಯೇಲು ಎಂಬಂಥ ಮಂದೆಯ ಕುರುಬರಿಗೆ ಈ ದೈವೋಕ್ತಿಯನ್ನು ನೀನು ಹೇಳು. ಅದೇನು ಅಂತಂದರೆ, ಕರ್ತನಾದ ಯೆಹೋವನು ಇಂತನ್ನುತ್ತಾನೆ, ಅಯ್ಯೋ, ಸ್ವಂತ ಹೊಟ್ಟೆಯನ್ನು ಒರೆದುಕೊಳ್ಳುವ ಇಸ್ರಾಯೇಲರ ಕುರುಬರ ಗತಿಯನ್ನು ಏನು ಹೇಳಿ? ಕುರಿಗಳ ಹೊಟ್ಟೆಯನ್ನು ನೋಡುವುದು ಕುರುಬರ ಧರ್ಮ ತಾನೇ. ಈ ನೀವು ಕೊಬ್ಬಿದ ಮಾಂಸವನ್ನು ತಿನ್ನುತ್ತೀರಿ, ಉಣ್ಣೆ ಹೊದಿಕೆಯನ್ನು ಹೊದೆಯುತ್ತೀರಿ, ಕೊಬ್ಬಿದ ಕುರಿಗಳನ್ನು ಕೊಯ್ತೀರಿ, ಆದರೆ ಕುರಿಗಳನ್ನು ಮೇಯಿಸೋದಿಲ್ಲ. ಆಹಾ, ನೀವು ದುರ್ಬಲವಾದವುಗಳನ್ನು ಬಲಗೊಳಿಸಲಿಲ್ಲ, ರೋಗದಲ್ಲಿರೋನ ಸ್ವಸ್ಥಪಡಿಸಲಿಲ್ಲ, ಮುರಿದ ಅಂಗಗಳನ್ನು ಕಟ್ಟಲಿಲ್ಲ, ಓಡಿಸಿದವುಗಳನ್ನು ಮಂದೆಗೆ ತಿರುಗಿ ಸೇರಿಸಲಿಲ್ಲ, ತಪ್ಪಿಸಿಕೊಂಡಂಥವ್ರನ್ನ ಹುಡುಕ್ಲಿಲ್ಲ. ಇಲ್ಲಿ ಕುರಿಗಳು ಯಾರು ಅಂದರೆ ವಿಶ್ವಾಸಿಗಳು ಅಥವಾ ದೇವರ ಮಕ್ಕಳು ಅಂತ ನಾವು ನೋಡ್ತೀವಿ. ಅದು ಇಸ್ರೇಲ್ ಜನಗಳಿಗೆ ಹೇಳ್ತಕ್ಕಂಥದ್ದು ಆ ಒಂದು ಗತಿಯನ್ನು ಇವತ್ತು ಹೊಸ ಒಡಂಬಡಿಕೆಯಲ್ಲಿ ನಮಗೆ ಬೋಧಕರ ಸ್ಥಾನದಲ್ಲಿ ನಿಂತಕ್ಕಂಥವ್ರಿಗೆ ಇವು ವಿಷಯ ಕ್ಲೀನಾಗೆ ಅಪ್ಲೈ ಆಗ್ತೈತೆ ಅಂತ ನಾವು ನೋಡ್ತೀವಿ. ಅಂದರೆ ಏನಪ್ಪ ಅಂತಂದರೆ, ವಿಶ್ವಾಸಿಗಳನ್ನು ನೀವು ಯೇಸು ಕ್ರಿಸ್ತರು ಹೇಳ್ತಾರೆ, ನೀವು ವಿಧವೆಯರ ಮ ಮನೆಗಳನ್ನು ಏನು ಮಾಡಿದ್ದೀರಾ, ನುಂಗಿ ನೀರು ಬಿಟ್ಟು ನೀರು ಕುಡ್ದಿದ್ದೀರಲ್ಲ ಅಂತ ಹೇಳ್ತಾರೆ ಅವರು. ಅದೇ ರೀತಿಯಲ್ಲಿ ನೀವು ಸ್ವಂತ ಹೊಟ್ಟೆಯನ್ನು ಹೊರ್ಕೊಳ್ತೀರಾ ಅಂದರೆ ಇವತ್ತು ಅವರು ಯಾವ್ಯಾವ ರೀತಿಯಲ್ಲಿದ್ದಾರೆ, ವಿಶ್ವಾಸಿಗಳು ಯಾವ ರೀತಿಯಲ್ಲಿದ್ದಾರೆ, ಯಾವ್ಯಾವ ರೀತಿ ಸುಳ್ಳು ಬೋಧನೆಗಳನ್ನು ಮಾಡ್ತಾರೆ, ಅವರು ಯಾವ್ಯಾವ ರೀತಿಯಲ್ಲಿ ಸತ್ಯಭ್ರಷ್ಟರಾಗಿ ಸುಳ್ಳು ವಿಷಯಗಳನ್ನು ಪ್ರತಿಪಾದನೆ ಮಾಡ್ತಾರೆ ಅನ್ನೋಂಥದ್ದನ್ನು ನಾವು ವಾಕ್ಯದ ಮುಖಾಂತರವಾಗಿ ತಿಳಿದುಕೊಳ್ಬೇಕು ಅಂತ ನಾವು ನೋಡ್ತೀವಿ. <clears throat> ಹಾಗೆ ನೆಕ್ಸ್ಟು ಅವ್ರನ್ನ ಏನು ಗತಿ, ಇವ್ರ ಗತಿ ಏನು ಹೇಳಿ ಅಂತ ಹೇಳ್ತಾರೆ. ಎ ಹೆಚ್ ಕೆ ಸಾರಿ ಮತ್ತಾಯನು ಬರೆದಂಥ ಸುವಾರ್ತೆ ಏಳನೇ ಅಧ್ಯಾಯ ಹದಿನೈದರಲ್ಲಿ ಸಹಿತ ನಾವು ಈ ವಾಕ್ಯಗಳನ್ನು ನೋಡ್ಬೋದು. ಏನು ಅಂತಂದರೆ, ಸುಳ್ಳು ಪ್ರವಾದಿಗಳ ವಿಷಯದಲ್ಲಿ ಎಚ್ಚರವಾಗಿರ್ರಿ, ಅವರು ಕುರಿ ವೇಷ ಹಾಕಿಕೊಂಡು ನಿಮ್ಮ ಬಳಿಗೆ ಬರ್ತಾರೆ, ಆದರೆ ಒಳಗೆ ನೋಡಿದ್ರೆ ಅವರು ಹೆಂಗಿದಾರಪ್ಪ ಅಂತಂದರೆ ಹಿಡಿದುಕೊಂಡು ಹೋಗುವಂಥ ತೋಳಗಳು ಅಂತ ಹೇಳ್ತಾರೆ. ನೋಡಿದ್ರಾ, ಅವ್ರು ಯಾವ ರೀತಿ ಬರ್ತಾರೆ ಅಂತಲೂ ಹೇಳ್ಬಿಟ್ಟಿದ್ದಾರೆ ಆಲ್ರೆಡಿ ನಮಗೆ ಯೇಸು ಕ್ರಿಸ್ತರು.
ಕುರಿ ವೇಷ ಹಾಕಿಕೊಂಡು ಬರ್ತಾರೆ ಅಂತ ಹೇಳ್ತಾರೆ. ಅಂದರೆ ಕುರಿ ಅಂದರೆ ಮುಗ್ಧವಾದಂಥ ಪ್ರಾಣಿ, ಯಾರಿಗೂ ಕೇಡು ಮಾಡುವುದಿಲ್ಲ, ಗದರಿಸೋದಿಲ್ಲ, ಜೋರಾಗಿ ಹರ್ಚ್ಕೊಳ್ಳೋದಿಲ್ಲ ಆ ಥರ ಜನಗಳು. ಅಂದರೆ ಅವರು ನೋಡಿದ್ರೆ ಅವರು ಕುರಿ ಥರ ಮೌನವಾಗಿರ್ತಾರೆ, ಏನು ಬಹಳ ದೊಡ್ಡ ಭಕ್ತರ ಥರ ಕಾಣಿಸ್ತಾರೆ. ನೋಡಿದ್ರೆ ಅವರು ಹಿಡಿದುಕೊಂಡು ಹೋಗುವಂಥ ತೋಳಗಳು ಅಂತ ಹೇಳ್ತಾರೆ. ಆ ಥರ ಇರ್ತಕ್ಕಂಥ ಜನಗಳು ನಮ್ಮ ಮಧ್ಯದಲ್ಲಿ ಬರ್ತಾರೆ. ಅಂದರೆ ಹೊರಗಡೆ ಎಲ್ಲ ನಮ್ಮ ಸಭೆಗಳಲ್ಲಿಯೇ ನಮ್ಮ ಜೊತೆಯಲ್ಲಿಯೇ ಇರುವಂಥ ಜನಗಳು ಇವರು ನೋಡ್ತೀವಿ. ಆದರೆ ಅವ್ರನ್ನ ಹೆಂಗಪ್ಪ ತಿಳ್ಕೊಳ್ಳೋವಂಥದ್ದು ಅಂದರೆ ಅಲ್ಲೇ ಹೇಳ್ತಾರೆ, ಅವರ ಫಲಗಳಿಂದ ನೀವು ಅವ್ರನ್ನೇನು ಮಾಡ್ತೀರಾ, ತಿಳ್ಕೊಳ್ತೀರಾ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದರೆ ಅವರ ಫಲಗಳು, ಅವ್ರು ಯಾವ ರೀತಿ ಇದ್ದಾರೆ, ಯಾವ ರೀತಿ ನುಡಿದಂಗೆ ನಡೀತಾ ಇದ್ದಾರೆ ಅನ್ನೋಂಥದ್ದನ್ನು ನಾವು ನೋಡ್ಬೇಕಾಗತ್ತೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಹೆಂಗೆ ನಾವು ಅವ್ರನ್ನ ಅರ್ಥ ಮಾಡ್ಕೊಳ್ಳೋವಂಥದ್ದು ಅಂತ ಅಂದರೆ ಅವರ ನಡೆ ನುಡಿಗಳು, ಅವರ ಹಾವಭಾವಗಳು, ಅವರು ಯಾವ ರೀತಿಯಲ್ಲಿ ವಾಕ್ಯವನ್ನು ಬೋಧನೆ ಮಾಡ್ತಾರೆ, ಯಾವ ರೀತಿಯಲ್ಲಿ ಅವರು ಜೀವಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನು ನಾವೇನು ಮಾಡ್ಬೇಕಂತೆ, ಅವರ ಎದುರುಗಳಿಂದ ನಾವು ನೋಡಿ ತಿಳ್ಕೊಳ್ಬೇಕು ಅಂತ ಹೇಳ್ತಾರೆ. ಆದ್ದರಿಂದ ನಾವು ಅರ್ಥ ಮಾಡ್ಕೊಬೇಕು ಯಾರು ತೋಳಗಳು ಅಂತ. ಇಬ್ರಿಯ ಹತ್ತನೇ ಅಧ್ಯಾಯ ಇಪ್ಪತ್ತಾರರಿಂದ ಇಪ್ಪತ್ತ ಒಂಬತ್ತರ ತನಕ ನಾವು ನೋಡಬೇಕಾದ್ರೆ ಹೇಳ್ತಾರೆ, ಯಾಕಂದರೆ ಸತ್ಯದ ಪರಿಜ್ಞಾನವನ್ನು ನಾವು ಹೊಂದಿದ ಮೇಲೆ ಬೇಕೆಂದು ಪಾಪ ಮಾಡಿದರೆ ಪಾಪ ಪರಿಹಾರಕ್ಕಾಗಿ ಯಾವ ಯಜ್ಞವೂ ಇರುವುದಿಲ್ಲ. ಅತ್ಯಂತ ಭಯದಿಂದ ಎದುರು ನೋಡತಕ್ಕ ನ್ಯಾಯ ತೀರ್ಪು ದೇವರ ವಿರೋಧಿಗಳನ್ನು ದಹಿಸುವಂಥ ತೀಕ್ಷ್ಣವಾಗಿ ಇರುವ ಇದೇ ನಮ್ಮ ಮುಂದೆ ಇದೆ ಇರುವವು. ಮೋಶೆಯ ವಿಧಿಗಳನ್ನು ಅಸಡ್ಡೆ ಮಾಡಿದವನಿಗೆ ಇಬ್ಬರು ಇಲ್ಲವೇ ಮೂವರು ಸಾಕ್ಷಿಗಳ ಮಾತಿನ ಮೇಲೆ ಕನಿಕರವಿಲ್ಲದೆ ಮರಣದಂಡನೆ ಆಗುತ್ತೆ ಅಷ್ಟೇ. ಆದರೆ ಯಾವನು ದೇವಕುಮಾರನನ್ನು ತಿಳಿದು ಒಡಂಬಡಿಕೆಯನ್ನು ಸ್ಥಿರಪಡಿಸಿದಂಥ ತನ್ನನ್ನು ಪವಿತ್ರ ಮಾಡಿದಂಥ ರಕ್ತವನ್ನು ಅಶುದ್ಧವೆಂದೆಣಿಸಿ ದೇವರ ಕೃಪಾವರವಾಗಿರುವ ಆತ್ಮನನ್ನು ತಿರಸ್ಕಾರ ಮಾಡಿದ್ದಾನೋ ಅವನು ಇನ್ನೂ ಎಷ್ಟೋ ಕ್ರೂರವಾದ ದಂಡನೆಗೆ ಪಾತ್ರನಾಗುವುದನ್ನು ಯೋಚಿಸಿ ಮುಯ್ಯಿಗೆ ಮುಯ್ಯಿ ತೀರಿಸುವುದು ನನ್ನ ಕೆಲಸ, ನಾನೇ ಪ್ರತಿಫಲ ಕೊಡ್ತೀನಿ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ, ಅಂದರೆ ಅರ್ಥ ಏನಪ್ಪ ಅಂದರೆ ಸತ್ಯವನ್ನು ಅಸತ್ಯವೆಂದು ಬೋಧನೆ ಮಾಡೋದು, ಸುಳ್ಳು ಬೋಧನೆಗಳನ್ನು ಮಾಡೋದೇ ಆಗಲಿ, ಯಾವ ರೀತಿಯಲ್ಲಿ ಏನಾದರೂ ಮಾಡಿದ್ರೆ ಏನು ಮಾಡ್ತಾರೆ ಅಂಥವ್ರಿಗೆ ಅನ್ನುವಂಥ ಒಂದು ವಿಷಯ ಇಲ್ಲಿ ಸ್ಪಷ್ಟವಾಗಿ ಹೇಳಲ್ಪಡ್ತದೆ. ಅಂಥವ್ರನ್ನ ನಾವು ಮೋಶೆ ವಿಧಿಗಳನ್ನು ಅಸಡ್ಡೆ ಮಾಡಿದ್ರೆ ಅಲ್ಲಿ ಏನು ಮಾಡ್ಬೇಕಂತ ಇಬ್ಬರು ಮೂವರು ವಿಷಯಗಳಲ್ಲಿ ಕಲ್ಲೆಸೆದು ಸಾಯಿಸ್ಬೇಕು ಅಂತ ಆಜ್ಞೆ ಇತ್ತು. ಆದರೆ ಇಲ್ಲಿ ಅದಕ್ಕಿಂತಲೂ ಮೋಶೆಗಿಂತಲೂ ಶ್ರೇಷ್ಠನಾದಂಥ ಮಹಾಯಾಜಕರು ನಮಗೆ ಯೇಸು ಕ್ರಿಸ್ತ ಇದ್ದಾರೆ. ಅಂಥವರ ರಕ್ತನ ಪವಿತ್ರವೊಂದು ಅಂತ ಎಣಿಸ್ಬಿಟ್ರೆ, ಆತ್ಮನನ್ನು ತಿರಸ್ಕಾರ ಮಾಡಿಬಿಟ್ರೆ ಅಂದರೆ ಅವರ ವಾಕ್ಯಗಳನ್ನು ಕಲಬೆರಕೆ ಮಾಡೋದಾದರೆ, ಸುಳ್ಳು ದಾರಿ ತಪ್ಪಿಸೋದಾದರೆ, ದೇವರ ಯೋಜನೆಯನ್ನೇ ದಾರಿ ತಪ್ಪಿಸಿ ದೇವರ ಮಕ್ಕಳಿಗೆ ಬೋಧನೆ ಕಲ್ಪನಾ ಕಥೆಗಳನ್ನು ತೀಟೆ ಕಿವಿಯುಳ್ಳವರಾಗಿ ಈ ರೀತಿಯೆಲ್ಲ ಮಾಡಿಬಿಟ್ರೆ ಅವರನ್ನು ಇನ್ನೂ ಎಷ್ಟೋ ಕ್ರೂರವಾದ ದಂಡನೆಗೆ ಪಾತ್ರರೆಂದು ತಿಳ್ಕೊಳ್ಬೇಕಾಗುತ್ತೆ ಅಂತ ಹೇಳ್ತಾರೆ ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಗಳೇ. ಇಂಥವ್ರಿಗೆ ದೇವರ ಆಜ್ಞೆಗಳು, ದೇವರ ವಿಷಯಗಳು ನೆಗ್ಲೆಕ್ಟ್ ಮಾಡಿ ತಾತ್ಸಾರ ಮಾಡಿದ್ರೆ ಅವರು ಎಷ್ಟೊಂದು ಕ್ರೂರವಾದಂಥ ದಂಡನೆಗೆ ಕೊಡ್ತಾರೆ. ಮುಯ್ಯಿಗೆ ಮುಯ್ಯಿ ತೀರಿಸ್ತೀನಿ ನಾನು, ನೀವು ಏನು ಮಾಡ್ತೀರೋ ಅದನ್ನೇ ನಾನು ನಿಮಗೆ ಮಾಡಿ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ಅದರಿಂದ ಇಂಥ ಬೋಧನೆಯನ್ನು ಮಾಡುವವರು ಸಹಿತ ಇವತ್ತು ಏನಾಗಬೇಕಂದ್ರೆ ಎಚ್ಚರಿಕೆಯಾಗಿರಬೇಕು. ದೇವರ ದಂಡನೆ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಎರಡು ಪೇತ್ರ ಎರಡು ಒಂದರಿಂದ ಇಪ್ಪತ್ತೆರಡರ ತನಕ ನಾವು ನೋಡಬೇಕಾದ್ರೆ, ಇಸ್ರೇಲ್ ಜನರಲ್ಲೂ ಮೊದಲು ಸುಳ್ಳು ಪ್ರವಾದಿ ಪ್ರವಾದಿಗಳು ಇದ್ದಿದ್ರಲ್ವ, ಅದೇ ಪ್ರಕಾರ ನಿಮ್ಮಲ್ಲಿಯೂ ಸುಳ್ಳು ಪ್ರವಾದಿಗಳು ಇರ್ತಾರೆ, ಬೋಧಕರು. ಅವರು ನಾಶಕರವಾದ ಮತಭೇದಗಳನ್ನು ಕಳ್ಳತನದಿಂದ ಹುಟ್ಟಿಸುವರು. ತಮ್ಮನ್ನು ಕೊಂಡುಕೊಂಡಂಥ ಒಡೆಯನನ್ನು ಕೂಡ ತಾವು ಅರಿಯವೆಂದು ಹೇಳುವರು. ಅಂದರೆ ಬಾಯಿ ಮಾತಲ್ಲಿ ಹೇಳಲ್ಲ, ಕ್ರಿಯೆಗಳ ಮುಖಾಂತರ ಅವರು ತೋರಿಸ್ಪಡ್ತಾರೆ, ತೋರಿಸ್ಕೊಡ್ತಾರೆ ಅಂತ ಹೇಳ್ತಾರೆ ಇಲ್ಲಿ. ಇಂಥವರಿಗೆ ಏನು ದಂಡನೆಗಳು ಕೊಡ್ತಾರೆ ದೇವರು ಅಂತಂದರೆ, ಇವರು ಸತ್ಯದ ಮಾರ್ಗಕ್ಕೆ ದೂಷಣೆ ಉಂಟಾಗ್ತದೆ ಇವ್ರ ಮುಖಾಂತರ. ಇವರು ದ್ರವ್ಯಾಶೆ ಉಳ್ಳವರಾಗಿ ಕಲ್ಪನಾ ಕಥೆಗಳನ್ನು ಹೇಳುತ್ತಾ ನಿಮ್ಮಿಂದ ಲಾಭವನ್ನು ಸಂಪಾದಿಸುತ್ತಲೇ ಹೊರತು ಬೇರೆ ಏನು ಮಾಡೋಕ್ಕೋಗಲ್ಲ ಇವ್ರಿಗೆ. ಅಂಥವ್ರಿಗೆ ಲೋಕಾದಿಯಿಂದ ಅಂಥವರಿಗೆ ದಂಡನೆ ತೀರ್ಪು ಬರುತ್ತದೆ ಅಂತ ನಿಮಗೆ ಗೊತ್ತಿಲ್ವಾ? ಅವರ ನಾಶನ ತೂಕಡಿಸಲ್ಲ, ಅವ್ರಿಗೆ ಬರುವಂಥ ದಂಡನೆ. ಉದಾಹರಣೆ ಕೊಡ್ತಾರೆ, ದೇವದೂತರೇ ಪಾಪ ಮಾಡಿದಾಗ ಅವ್ರನ್ನೇ ಸುಮ್ಮನೆ ಬಿಡಲಿಲ್ಲ ದೇವರು. ಅವರನ್ನು ಏನು ಮಾಡಿದ್ರಂತೆ, ನರಕಕ್ಕೆ ದೊಬ್ಬಿ ನ್ಯಾಯ ತೀರ್ಪನ್ನು ಹೊಂದುವುದಕ್ಕೋಸ್ಕರ ಈಗ ಇಡಲ್ ಕತ್ಲೆ ಗುಂಡಿಲಿ ಒಪ್ಪಿಸ್ಬಿಟ್ಟಿದಾರಲ್ವರ. ಅಷ್ಟೇ ಅಲ್ಲ, ಪುರಾತನ ಲೋಕ ಭಕ್ತಿಹೀನರಾದಂಥ ಅವ್ರನ್ನೇ ಬಿಡಲಿಲ್ಲ, ಸುಮ್ಮನೆ ಬಿಡದೆ ಜಲಪ್ರಳಯವನ್ನು ಅವ್ರ ಮೇಲೆ ಬರ್ಮಾಡಿ ಸುನೀತಿಯನ್ನು ಸಾರ್ತಕ್ಕಂಥ ಈ ನೋಹನನ್ನು ಬೇರೆ ಏಳು ಮಂದಿಯನ್ನು ಉಳಿಸಿ ಸೊದೋಮ್ ಗೊಮೋರ ಪಟ್ಟಣವನ್ನು ನಾಶ ಮಾಡಿ ಮುಂದೆ ಭಕ್ತಿಹೀನರಿಗಾಗಂಥ ಗತಿ ಇಂಥದ್ದು ಅಂತ ತೋರ್ಸೋಕ್ಕೋಸ್ಕರ ಅದನ್ನು ಸಹಿತ ನಾ ಶಿಕ್ಷೆಯನ್ನು ಕೊಟ್ಟರು ಅಂತ ಹೇಳ್ತಾರಲ್ವ. ಅದೇ ರೀತಿ ನೀತಿವಂತನನ್ನು ತಪ್ಪಿಸಿದ್ರು ಲೋಟನನ್ನು ಅಂತ ಹೇಳ್ತಾರೆ. ಅದೇ ರೀತಿ ಇವತ್ತು ಭಕ್ತರನ್ನ ತಪ್ಪಿಸ್ತಾರೆ. ಅದಕ್ಕೋಸ್ಕರ ಆದರೆ ಈ ಒಂದು ದೇವರ ಬಂಡುತನವನ್ನು ಆಶಿನೇ ಆಶಿಸಿ ಶರೀರ ಭಾವಾನುಸಾರ ಇವರು ನಡೆದು ಈ ಪ್ರಭುತ್ವವನ್ನು ಅಂದರೆ ಚೊಚ್ಚಲತನದ ಅಧಿಕಾರವನ್ನು ನಮಗೆ ಕೊಡ್ತೀನಿ ಅಂತ ಹೇಳಿದರೆ ಅದನ್ನು ತಿರಸ್ಕಾರ ಮಾಡಿಬಿಟ್ರೆ ಅವನು ಇನ್ನೂ ಎಷ್ಟೋ ಕ್ರೂರವಾದ ದಂಡನೆಗೆ ಪಾತ್ರನಾಗಬೇಕಾಗ್ತದೆ ಅಂತ ಹೇಳ್ತಾರೆ. ಇವರು ಎಂಥವರು, ಇವ್ರ ಗುಣಗಳೇನು ಅಂದರೆ ಯಾರಿಗೂ ಎದ್ದಲ್ಲ, ಇಷ್ಟ ಬಂದಂಗೆ ನಡೀತಾರೆ, ಮಹಾ ಪದವಿಯರನ್ನೇ ನಿರ್ಭಯವಾಗಿ ದೂಷಣೆ ಮಾಡ್ತಾರೆ ಇವರು ಅಂತ ಹೇಳ್ತಾರೆ. ಏಕೆಂದರೆ ದೇವದೂತರು ಬಲದಲ್ಲಿಯೂ ಮಹತ್ವದಲ್ಲಿ ಶ್ರೇಷ್ಠರಾಗಿದ್ದರು, ಕರ್ತನ ಮುಂದೆ ಒಂದು ಮಹಾ ಪದವಿಯರ ಮೇಲೆ ದೂಷಣಾಭಿಪ್ರಾಯವನ್ನು ಹೇಳಲಿಲ್ವಲ್ಲ. ಆದರೆ ಇವ್ರು ಏನು ಮಾಡ್ತಾರಂತೆ, ಸ್ವಾಭಾವಿಕವಾಗಿ ಬೇಟೆಗೂ ಕೊಲೆಗೂ ಹುಟ್ಟಿರುವ ವಿವೇಕಶೂನ್ಯ ಪಶುಗಳಂತೆ ಇಷ್ಟ ಬಂದಂಗೆ ಮಾತುಗಳಾಡ್ತಾರೆ, ಇಷ್ಟ ಬಂದಂಗೆ ವರ್ತನೆ ಮಾಡ್ತಾರೆ. ದುಂದುಗಾರಿಕೆಯಲ್ಲಿ ಹಗಲನ್ನು ಕಳೆಯುವುದು ಸುಖ ಅಂತ ತಿಳ್ಕೊಂಬಿಟ್ಟವ್ರು ಇವರು. ಎಲ್ಲರ ಸಂಗಡ ಸೇರಿ ಔತಣ ಮಾಡ್ತಾರೆ, ಉಂಡು ತಿಂದು ಕಳಂಕಕ್ಕೂ ಮಾನಸ್ ಮಾನಕ್ಕೂ ಕಾರಣರಾಗ್ತಾರೆ ಇವರು. ಜಾರತ್ವದಿಂದ ತುಂಬಿದ್ದಾರೆ. ಜಾರತ್ವ ಅಂದರೆ ಪಾಪವನ್ನು ಬಿಡಲೇ ಕಣ್ಣು ಚಂಚಲ ಕಣ್ಣುಳ್ಳವರಾಗಿದ್ದು ಮರುಳುಗೊಳಿಸ್ತಾರೆ. ಲೋಭದಲ್ಲಿ ತೇರ್ಗಡೆಯಲ್ಲಿ ಮನಸ್ಸರು ಶಾಪಗ್ರಸ್ತರಾಗಿದ್ದಾರೆ ಇವರು. ನೀಟಾ ನೀಟಾದಂಥ ಬಿಳಾಮನ ಮಾರ್ಗವನ್ನು, ಬೆರೆಯನ ಮಗನಾದಂಥ ಬಿಳಾಮನ ಮಾರ್ಗವನ್ನು ಹಿಡಿದು ದಾರಿ ತಪ್ಪಿಸಿದರೆ ಇಂಥವ್ರಿಗೆ ಕಾರ್ಗತ್ತಲೆ ಕಾಯ್ಕೊಂಡೈತೆ ಅಂತ ಹೇಳ್ತಾರೆ ಕ್ರಿಸ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ. ಆದ್ದರಿಂದ ನಾವು ತುಂಬ ಎಚ್ಚರಿಕೆಯಾಗಿರಬೇಕು. ದುರ್ಬೋಧನೆಗಳನ್ನು, ಸುಳ್ಳು ಬೋಧನೆಗಳನ್ನು ಮಾಡೋರನ್ನ ದೇವರು ಏನು ಮಾಡಲ್ಲ, ಸುಮ್ಮನೆ ಬಿಡೋದಿಲ್ಲ. ಆದ್ದರಿಂದ ನಾವು ಎಚ್ಚರಿಕೆಯಿಂದ ಇದ್ದುಕೊಂಡು ವ್ಯತ್ಯಾಸದ ಬೋಧನೆಯನ್ನು ಯಾರು ಮಾಡ್ತಾರೋ, ಯಾರು ಎಳ್ಕೊಳ್ತಾರೋ ಇವನ್ನೆಲ್ಲ ತಿಳ್ಕೊಂಡು ನಾವು ತುಂಬ ಹುಷಾರಾಗಿ ಇಟ್ಟು ದೇವರ ವಾಕ್ಯಕ್ಕೆ ವಿಧೇಯರಾಗಿ ದೇವರಿಗೆ ನಾವು ಭಯಪಟ್ಟು ಜೀವಿಸಬೇಕಾಗಿದೆ. ಸ್ವಂತ ಸ್ವಲ್ಪ ದಿನದ ಆಡಂಬರದ ಬದುಕಿಗೋಸ್ಕರ, ಹಣದ ಆಸೆಗೋಸ್ಕರ ದೇವರನ್ನು ತಿರಸ್ಕಾರ ಮಾಡಿದ್ರೆ, ದೇವರ ವಾಕ್ಯ ತಿರಸ್ಕಾರ ಮಾಡಿದ್ರೆ ದೇವರನ್ನು ತಿರಸ್ಕಾರ ಮಾಡ್ದಂಗೆ. ಆ ಭಯದಿಂದ ಜೀವಿಸೋಣ, ಎಲ್ಲರನ್ನೂ ಎಚ್ಚರಿಸೋಣ, ಎಲ್ಲರಿಗೂ ವಿಷಯಗಳನ್ನು ಸುಳ್ಳು ಮತ್ತು ನಿಜ ಯಾವುದು, ಇವುಗಳ ಭೇದನ ಹೆಂಗೆ ಕಂಡುಹಿಡಿಬೇಕು ಯಾವುದು ಅಂತ ತಿಳಿಸಿಕೊಟ್ಟು ಎಲ್ಲರನ್ನೂ ಸತ್ಯಕ್ಕೆ ನಡೆಸೋಣ. ದೇವರು ನಮ್ಮೆಲ್ಲರನ್ನು ತನ್ನ ಆತ್ಮನ ಮುಖಾಂತರ ನಡೆಸಿ ಕಾಯ್ದು ಕಾಪಾಡಲಿ, ರಕ್ಷಣೆಸಲಿ ಎಂಬುದಾಗಿ ನಾವು ಬೇಡ್ಕೊಳ್ತಾ ಈ ಒಂದು ಮನ್ನವನ್ನು ಕೊಟ್ಟಿದ್ದಕ್ಕಾಗಿ, ಇಂಥ ಒಂದು ಅಮೂಲ್ಯವಾದಂಥ ಮನ್ನ ಇದು, ಇದನ್ನು ನಾವು ದೇವರ ಮಾತುಗಳನ್ನು ಭಯಭಕ್ತಿಯಿಂದ ನಾವು ಹೃದಯದಲ್ಲಿ ಇಟ್ಟುಕೊಂಡು ಧ್ಯಾನ ಮಾಡೋಣ. ದೇವರು ಎಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.